ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮಾನೇ ದೇವರು ಎಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋವಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು.
ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ರಣ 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 ರಕ್ತವು ಕುದಿಯುತ್ತಿದೆ ಕುದಿಯುತ್ತಿದೆ, ರಾವಣ ಎದೆಯನ್ನು ಬಗೆಯುವ ಆಸೆ ನಂಗೆ. ರಾವಣ ಬರ್ತಾನವ್ವ ಭೂಪ.
ನಿನಗೇನಾಗೈತೆ?
ಯಾರಿಗೆ?
ಮದ್ವಿಗಿಂತ ಮುಂಚೆ ಎಂತ ಹುರುಪಿದ್ ಹಿಂಗ್ಯಾಕ್ ಜೊತೆಡಕತ್ತಿ?
ಮದುವೆಗಿಂತ ಮುಂಚೆ ಚಲೋ ಇದ್ನ್ಯಾನ, ಈಗ ಸಿಗುತ್ತೆ ಬ್ಯಾಟ್, ಇನ್ನೂ ಸಾಧಿ ಸಿಗುತ್ತೆ ಬ್ಯಾಟ್ ಅಂತಂದು ಈಗ ಸಿಕ್ಕಬಿಟ್ಟತಿ ಪುಸಲಾಗ್ಬಿಟ್ಟಿನ.
ಹ್ಮ್ ಯಾಕ
ಎಲ್ಲ ನಮ್ಮ ದೋಸ್ತರು ಅಂದ್ರೆ ಮದುವೆ ಆದಲ್ಲಿ ಅಂತಂದ್ರು, ಚಲೋ ಮಾಡಿದ್ವಿ, ಎಂತ ಹೊಲಸು ಕೆಲಸ ಮಾಡಿದ್ವಿ ಅಂದ್ರೆ ನನಗೆ ಎಲ್ಲ ಕೆಲಸ ನಾವು ಮಾಡ್ಬೇಕಂತವಿ.
ಯಾಕೋ? ಹೌದಪ್ಪ, ಎಲ್ಲ ನೀವ ಮಾಡ್ಬೇಕು.
ಹಾಂ,
ಬಾಂಡೆ ತಿಕ್ಬೇಕು, ಬಟ್ಟೆ ಒಗಿಬೇಕು, ಕಸ ಹುಡುಗ್ಬೇಕು, ಮನಿ ಒರ್ಸ್ಕೋಬೇಕು, ಎಲ್ಲ ನೀವ ಮಾಡ್ಬೇಕು. ನಮ್ಮ ನೀರು ಕಾಸು ಕೊಡ್ಬೇಕು, ಮತ್ತೆ ದಣುವಾಗಿರ್ತೈತಿ ಬಾಳ.
ಹೌದು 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 ಹೌದು. ಅವ್ರ ಪುಣ್ಯ ಯಾಡ ಹೇಳಿದ್ನಿ, ನಾಲ್ಕೈದು ಹೇಳಿದಿ ನನಗೆ.
ಹೌದ್ರಿ, ನಮಗ್ ಟೈರ್ಡ್ ಆಗಿರ್ತೈತಲ್ಲ.
ಅಂಥದ್ದು ಏನು ಮಾಡ್ರಿ ಅವರು ಪಟಾಕ್ಷಿ ನಮ್ಮ ಸಂಬಂಧ ತತ್ತಾರ, ಮಕ್ಕೊಂಡು ಗಿಕ್ಕೊಂಡವ್ರು ಇವ್ರು ಅಂತಂದು ಪುಣ್ಯಕ್ಕೆ ರಂಗಪಾಟ್ಯಾಗ ತಂದು ಇಡವ್ರು ಅವ್ರು. ಯಾಕ ನನಗೆ ಮಾತು ಬರ್ಲಿ ಕಟ್ಟ ಹೊತ್ತು ಪಟಾಕ್ಷಿ ಹತ್ತಿ ಎರ್ತು ಮಾಡ್ಬೇಕಾರ ಅವನ. ಅವಿ ಹೆಂಗಾತ ನಮ್ಮಿಬ್ರು ಮದ್ವಿ?
ಅಯ್ಯ, ಮದಿವೆ ಅಂತಾರ ಅದಕ್ಕ. ಬಡ್ಯಾರು ಇಲ್ಲ, ಬಾರ್ಸಾರ ಇಲ್ಲ, ಊದಾರು ಇಲ್ಲ, ಮದಿವೆನಾ ನೀನ?
ಅವಿ ಏನ್ ತಪ್ಪ ರಾಂಗ್ ಇನ್ಫಾರ್ಮೇಶನ್ ಆಗೈತಿ ನಿನಗ.
ಅಲ್ಲ, ಬಡ್ಯಾರು ಬಾರ್ಸಾರ ಬೇಕಲ್ಲ, ಊದಾರ ಬೇಕಲ್ಲ,
ಏ ನಿನ್ನ ಹೋದತ್ತಾಗ ಗುಡ್ಡದಾಗ ನಮ್ಮ ಮದ್ವಿ ನಡೆದಿತ್ತಲ್ಲ, ತಳಗ ಹಿಡ್ತಾ ಹಿಡ್ತ ಮೂ ಇಬ್ರು ಬಾರ್ಸಕತ್ತಿರಲ್ಲ ಹಾಡಾಡ್ಕೊಂತ, ಎದಕ್ಕಂತ ತಿಳ್ಕೊಂಡಿ ಅದನ್ನ?
ನಡೀತಲ್ಲ. ಹಾ, ಎದಕ್ಕದ?
ನಮ್ಮ ಮದ್ವಿ,
ಯಪ್ಪ, ನಮ್ ಮದ್ವಿಗಲ್ಲದ, ಅಲ್ಲಿ ಸತ್ತಿದ್ರು ಅಲ್ಲಿ ಬಾರ್ಸಾಕತ್ತಿದ್ರು ಅವ್ರು.
ನಿಮ್ಮ ಮದುವೆಗೆ ಪಟಾಕ್ಷಿ ಹಾರಿಸಿ ಬಾರಿಸಿವಿ ಅಂತಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡೋದ್ರಲ್ಲ ನನ್ನ ಕಡೆ.
ನಿನಗಂತ್ರು ಆಯರ್ ಬರಂಗಿಲ್ಲ. ಆಯರ್ ಬಂದವ್ರು ನೋಡಿದ್ರು ನಿನ್ನ ಸಮಾಧಾನ ಆಗಂಗಿಲ್ಲ. ಯಾವ್ಯಾವ ಟೈಮ್ದಾಗ ಹೆಂಗ್ ಹೆಂಗ್ ಯಾರ್ಯಾರ ಬಾರ್ಸಿನಂತ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತೇನ್ ಕಡೆ.
ನಂದು ಯಾರ್ದ ಮುಟ್ಟದೋಷ ಆಗೈತವಿ.
ಯಾಕ ಅಲ್ಲಿ ಕೇಳ ಅದಕ್ಕ.
ಅವಿ ಒಂದ ಒಂದು ಮಾತಾಗಿ ಹೇಳ್ಬೇಕಂದ್ರ ಅವ್ರು ನಮ್ಮವ್ರ ಎಲ್ಲಾರು, ಅದಕ್ಕೆ ನಮಗ್ ಬಾರ್ಸವ್ರಿ.
ಓಹೋ, ಅಲ್ಲಪ್ಪ, ಮಂದಿ ಮಕ್ಕಳಾರ ಬೇಕಾ ಬೇಡ ಮದ್ವಿಗೆ?
ಎದಕ್ ಬೇಕು ಮಂದಿ ಮಕ್ಳು ತೊಗೊಂಡು ಸುಡ್ತೇನ ಅವ್ರನ್ನ?
ಯಾಕ?
ಏ ಹುಚ್ಚ ಹೊತ್ತಾಗ ಸಂತೋಷದಾಗ ಅಟ್ಟ ಎಲ್ಲಾರು ಓಡೋಡಿ ಬರ್ತಾರ. ಅದು ಬರ್ಬೇಕಾರ ಒಂದು ಟವರ್ ಒಂದ್ ಅಂಡೆ ಅಂಡ್ರ ಹಿಡ್ಕೊಂಡ್ ಬಂದಿರ್ತಾರ. ಹೊಸ ಶರ್ಟ್ ಕೊಡಿಸ್ಬೇಕು, ಹೊಸ ಅಂಗಿ ನಾವು ಕೊಡಿಸ್ಬೇಕು ಅವ್ರು. ಇನ್ನ ಕಷ್ಟ ಕಾಲದ ಬರ್ತಾರ ಯಾರ ಅವ್ರು?
ಇಲ್ಲ ಬಿಡು.
ಪಟಾಕ್ಷಿ ಹಚ್ಚೋರು ಬರ್ತಾರಲ್ಲ, ಅದು ಸಂಚಿತ ನನಗೆ. ಇನ್ನೂ ಎಷ್ಟು ಎರಡು ಸಾವಿರ ಮೇಲೆ ಇರ್ಬೇಕು ಪಟಾಕ್ಷಿ ಅವು.
ಏನೀಗ
ಅಲ್ಲವಿ, ಆ ಮದ್ದು ಸಿಡಿದು ನಿನಗ್ ಬಿದ್ರೆ ಬೆಂಕಿ ಹತ್ತತಿ, ನನಗ್ ಬಿದ್ರೆ ಜರದ್ರ ಹೋಗ್ತತಿ ಬಿಡೋದು.
ಒಟ್ಟು ನಾ ಸುಟ್ಟು ಸಾಯಬೇಕು, ನೀ ಯಾವ್ಯಾಕ ರೋಡಬೇಕು.
ಸಾಕು, ಎಷ್ಟಿತ್ತಷ್ಟು ಮುಟ್ಟಿದ್ಯಾ ಸಮಾಧಾನ ಆತ, ಮುಗಿದು ಹೋಗ್ತೀನಿ.
ಇರ್ಲಿ ಇರ್ಲಿ.
ಹಾ ಅವಿ ಎಲ್ಲಿ ನಿನ್ನ ಗಂಡಗ ಆ ಪಟಾಕ್ಷಿ ಸೌಂಡ್ನಾಗ ಏನೋ ಕೇಳವಲ್ತು, ಒಂದು ಹುರುಪು ಎಬಸು.
ಏನೀಗ? ಹಾ? ಹುರುಪ
ಹಾ ಹುರುಪು ಅಟ್ಟ ಇದ್ಯಾ ಹುರುಪು ಅಯ್ಯಪ್ಪ, ಬರೇ ಹುರುಪು.
ಅದ ಹುರುಪ ಎಬಸ್ತೀನಿ ಸುಮ್ಮಿರೀಗ.
ಎಸ್
ಎಲ್ಲಾರು ಮಕ್ಕೊಂಡಾರ ಎದಿರ್ಬೇಕು, ಹಂಗ ಎಬಸ್ತೀನಿ ನೋಡಿ.
ಎಬಿಸ್ ಕಳಿಸ್ಬೇಡ, ಎಬಿಸ್ಲೆ ಕುಂಡ್ರ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಯವ್ವ ಶಾಲವ್ವ
ಎಂತ ಹೊಟ್ಟೆಯವ್ವ.
ಸುದ್ದ ನಿತ್ತಳ ತೋಡಿ ಮಕ್ಕೊಂಡಿದ್ರು ಅವರು, ಸುಮ್ಮ ತಮ್ಮ ಹಾಸಿಗೆ ಬಗಲ ಬಡ್ಕೊಂಡು ಎದ್ದು ಹೊಂಟ್ರು ಅವ್ರು.
ಯಾಕ?
ಈಗ
ಏಯ್ ಇಂಪಾಗಿ ಹಾಡಕತ್ತಿದ್ದೆ ನಾನು, ಇಂಪು.
ಯಾ ಇದು ಹುರುಪ ಇದು ಈಗ ಸಾಯ್ತಾರ, ಇನ್ನೊಂದು ತಾಸಿಗೆ ಸಾಯ್ತಾರ, ಮುಂದೆ ಹಾಡ್ದಾರ ಅಂತ ಮಾಡತ್ತಲ್ಲ ನಿನ್ನ. ನನ್ ನೋಡು, ನನ್ನ ನೋಡಕ್ಕೂ ಹುರುಪ್ ಬರ್ತಿಲ್ಲ ನಿನಗ.
ನಿನ್ನ ನೋಡಿದ್ರೆ ಭಯಂಕರ ಹುರುಪಿ ಆಗ್ತೈತಿ. ಈಗ ಹೆಂಗ ಹಾಡ್ತೀನಿ ನೋಡಿ.
ಮತ್ತೆ ಯಾಕ
ಈಗ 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 ಹಾ
ಈಗ ಈಗ ಮ ನೋಡ್ಲಿ,
ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ.
ಅದ್ರಾಗ ಇವನ ಮುಳುಗಿ ಸೀರೆ ಸೋಬಾನವೇ ಸೋ. ಇದು ಹಿಂಗ್ ಹಾಡಬಾರ್ದು.
ಮತ್ತ
ನಿಮ್ಮ ನಾಲ್ಕು ಜನ ಗೆಳತಿಯರ ಕರ್ಕೊಂಬಂದು ನನ್ನ ಕುರ್ಚಿ ಹಾಕಿ ನಡ್ಬರ ಕುಂಡ್ರಿಸಿ ಸುತ್ತಾರ ಚಯ್ಯಂ ಚಕ್ಕಂ ಚಯ್ಯಂ ಚಕ್ಕಂ ಅಂತ.
ಆಯ್ ಕುಂತಾಳ, ಇನ್ನೊಂದ್ ನಾಲ್ಕರ ಕಡೆ ಹೆಚ್ಚಾಗ ಗೊತ್ತಿರ್ತಾವ, ಬಂದ್ಬಿಡ್ರಿ.
ಹಾ ಅವ್ರ ಒಗಟ್ ಹಿಡ್ರಿ ಬಿಡ್ಸಾಕ್ ಬರೋಲ್ಲ ನಿನಗ, ಸುಮ್ಮನೆ ಅವ್ರ ಕೂಡ.
ಸತ್ತ ಹೋಗ್ ನಾನು.
ಹಾ ನೀ ಸತ್ತ ಹೋಗುದು ಬೇಡ, ಸುಮ್ಮನೆ ಎಂತಲೇ ಮಾತಾಡಕ ತ್ರಾಸ ತೊಳಕತ್ತೀನಿ, ಹಿಂಗ ಹಾರ್ಯಾಡ್ಕೋತ ಮಾತಾಡ್ತಾಳೆ. ಇದು ಹುರುಪು ಎಬ್ಸುದ ಇದು ಇದ್ದು ಮಕ್ಕಳಂಗ ಆಗಿಬಿಡ್ತು ನನಗ.
ಮತ್ತ ನನ್ ಬರಂಗಿಲ್ಲ
ಆ ನಾ ನಾನ ನನ್ನ ಜೊತೆ ಹಾಡಿಬಿಡು ನೀನು ಈಗ ಸರ.
ನೀನ.
ಅಲ್ಲಿ ತೊಗೊಂಬಿಡು. ಏ ಭಾಳ ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಹ್ಮ್
ಮುದೋಳ ಲಾಜ್ನ್ಯಾಗ ವಸ್ತಿ ಮಾಡಕ್ಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ.
ವಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ.
ಬಬಲೇಶ್ವರ ಲಾಡ್ಜ್ನಾಗ ವಸ್ತಿ ಮಾಡಕ.
ಬಬ್ಬ ಬಾನೆ ಸಂಗಾತಿ ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ಬಾಬಾ ಬಾಬಾ ಬಾನ ಸಂಗಾತಿ ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ನಾ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾಬಾ ಬಾಬಾ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ.
ಹೌದಾ ಹೌದಾ ಬಿಳೆ.
ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು.
ಒಂದಾಯಿತು ಒಂದಾಯಿತು. ಹಲೋ, ಒಂದಾಯಿತು.
ನಾಚಿಕೆ ಎಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆ ಎಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚಬ್ಯಾಡ ನೀ ಪೋರಿಯೇ. ಮುದಳ ಬಾಳ ದೂರ ಆಗತ್ತವಿ.
ಹಾ
ಬಬಲೇಶ್ವರ ಲಾಜ್ನ್ಯಾಗ ವಸತಿ ಮಾಡಕ್ಕ, ಬಬಲೇಶ್ವರ ಲಾಜ್ ಲಾಜಿಂಗ್ ಬುಕ್ ಮಾಡಕ ಹೋದ್ಲ ನೀಕಿ. ಏ ಅವಿ ರಂಗಿಲ್ಲ ಬಾಯಿಲ್ಲ ನನ್ನ ಕಡೆ ಈಗ.
ಹಲೋ.
ಓಡಿ ಬಾ ಓಡಿ ಬಾ. ಅವ ಕಕ್ಸ್ ಮಕ್ಕೊಣನ
ಅದು ನಿಮ್ಗ ಬಾಳೋತನಾಗಿತ್ತು ಒಂದ್ ಸುದ್ದಿ ಹೇಳ್ಬೇಕಾಗಿತ್ರಿ.
ಯಾವುದು ನೀ ಹಿಂಗೆ ಸೈಲೆಂಟ್ ಬಂದಿ ನಾ ಸತ್ಯ ಅಂತ ತಿಳ್ಕೊಂಡ್ಬಿಡ್ತ ನೋಡು.
ಹಂಗ ಯಾಕ್ರಿ? ನಾ ಬಾಳ್ ಸತ್ ಹೆಣ್ಮಗಳು ಯಾವತ್ತರ ಏನ್ರ ಮಾತಾಡಿನೇನ್ರಿ?
ಹೆಂಗ್ರಿ ಮತ್ತೆ ನೀನು ಎಲ್ಲ ಸತ್ತವನು ಒಪ್ಕೊಂತೀನಿ ನಾನು. ಬಾಯಿ ಮಾತ್ರ ಆ ಕಾಲಕ್ಕೂ ಸಹಾಯ ಆಗಿಲ್ಲ. ಆ ದೇವರು ಹೆಣ್ಮಕ್ಳಿಗೆ ಏನು ಕೊಟ್ಟಾರೇನೋ ಬಾಯಿ ಒಂದು ಚಲೋ ಕೊಟ್ಟಾರ ನೋಡು.
ಏನ್ ಮಾಡೋದ್ರಿ, ಬಡವರು ಬದುಕಬೇಕು.
ಹಾ ಯಾರು ಬಡ್ರು ಹಿಂಗಾಗೆ ಬಡ್ಕೊಂತ ನಾಕೈತಿ ನಾನು.
ನಾನು ಹಂಗೆಲ್ಲ ಮಾತಾಡ್ಬೇಡ್ರಿ, ಅದು ನನಗ್ ತ್ರಾಸ ಆಗಾಕತ್ತೈತಿ.
ಹಂಗ ಮಾತಾಡ್ರಿ ಚಂದ ಬಿಡ್ರಿ ಅದು. ಅವಿ ಭಾಳ ನುಲ್ಯಾಕ ಹೋಗ್ಬೇಡ, ಕಲ್ಪನಾ ಕಣ್ಣಂಗೆ ಕಾಣಕೈತಿ ನೋಡ್ ನನ್ನ ಕಣ್ಣಿಗೆ.
ಕೊಳ್ಳು ಗುಳು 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 ಮಾಡಾಕತ್ತೈತ್ರಿ.
ಅದು ಯಾಕ?
ಅದು ನಿಮ್ ತಾಯಿ ತಗೋಲ್ಲ.
ಶಬಾಷ್, ಕಟ್ಟಿನ್ನು ಒಂದು ತಾಸು ಸಹಿತ ಆಗಿಲ್ಲ, ಈಗ ಹೊರಕೊಳ್ಳೋದು ಅದನ್ನ.
ಇಲ್ಲಪ್ಪ, ನಮ್ಮ ಅಣ್ಣ ತಮ್ರ ಎಲ್ಲಾರು ಹೇಳ್ಯಾರ ಬಾಳತನ ಇಟ್ಕೋಬೇಡವಾ, ಅಲರ್ಜಿ ಆಗತ್ತ, ಅದು ತೆಗೆದು ಕೊಟ್ಟು ಬಿಡ್ಬೇಕು ಅವ್ರಿಗೆ ಅವ್ರು.
ನಿನ್ನ ಮೇಲೆ ಸಿಟ್ಟಿಲ್ಲ ನನಗ, ನಿಮ್ಮ ಅಣ್ಣ ತಮ್ಮರು ಸಿಗಬೇಕವ. ನಾವು ಉಪ್ಪಿಟ್ಟು ಚಾ ಕುಡಿಸಿ ಕುಡಿಸಿ ಹೊಡಿತ್ ನೋಡ ಅವನು.
ಅವ್ರು ಯಾಕೆ ಹೊಡಿದು?
ಮತ್ತೇನದ ತಾಳಿ ಹರ್ಕೊಳ್ದ? ಹಿಂಗಾಗಿ ನಿಮ್ಮಪ್ಪ ನಿಮ್ಮ ಪಟ್ಟ ಪುಟ್ಟದ ಮೇಲೆ ಹೋಗ್ಯಾರ ಅವರು.
ಲೇ ಟಕ್ಳಿಯ, ಅವ್ ನೀನಲೇ.
ಯಾವಲೇವ? ಏ ಬಿ ಎಂ ಕಟ್ಟಪ್ಪ ನಾನು, ಬೋಳಿ ಮಗ ಕಟ್ಟಪ್ಪ,
ಯಾ ಬಿ ಎಂ ಕಟ್ಟಪ್ಪ? ಏಯ್ ಯಾವ ಹೇಳ ನಿನಗ?
ನಮ್ ದೋಸ್ತ. ಪಾಪ ಎಲ್ಲ ಬಿರುದು ಬಾವುಲಿಗಳನ್ನು ಕೊಟ್ಟು ತಾನು ಹೋಗ್ಬಿಟ್ಟ.
ಎಲ್ಲಿ ಹೋಗ್ತಾನ ನಿಮ್ಮ ಮೌನ ಬೈದಾನವ ಮತ್ ಬಿರುದು ಬಾವು ಬಳಿಯವಳ.
ಆ ಈ ಅವಾರ್ಡ್ ನಿಂಗೆ ಸಿಗ್ಲಿಲ್ಲ ಅಂತ ಸಿಟ್ಟು ಬಂತ.
ತಗೋ ತಾಳಿ.
ಏ ಬೇಡ, ಇನ್ನೊಂದ್ಸಲ ತಾಳಿ ಬಿಚ್ಕೋತಾ ಏನೋ ಏನೋ ಹೇಳ, ನಿಂದೈತ್ರ ಮಾತು ಏನ್ ಮಾತೈತಿ?
ಏನ ನಂದೇನು ಮಾತಿಲ್ಲ, ನಮ್ಮ ಅಣ್ಣ ತಮ್ಮನ ಮಾತಾಡ್ಬೇಡ.
ಏಯ್ ಕೈ ಮಾಡಿ ಮಾತಾಡಬೇಡ. ತಾಳಿ ಕಿತ್ಕೋ, ಅದನ್ ತಗೋ, ಇದನ್ ತಗೋ ಅಂತಂದ್ರೆ ಎಡ್ಡು ಕೈಲಿ ಒಂದ ಒಂದು ಹೊಡತ್ನಿ, ಬಲಕಿವ್ಯಾಗ ಹೊಗಿ ಬಂದಿತ್ತು ಹಂಗ.
ಈ ಕಡೆ ಹೊಡೆದ್ರೆ ಈ ಕಡೆ ಹೋಗಿ ಬರ್ತೈತೆ.
ಮತ್ತ ಹೊಡೆದದ್ದು ರಿಯಾಕ್ಷನ್ ಆ ಕಡೆ ಹೋಗ್ಬೇಕಲ್ಲ ಅದು.
ಅಲ್ಲ, ಮದಿವೆಗೆ ಇನ್ನೂ ಒಂದ್ ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಿ ನೀನು.
ಹಾ
ಮನಿಗ್ ಕರ್ಕೊಂಡು ಹೋಗಿ ಯಾವ್ಯಾವ ಮೂಲ್ಯಾಗ ಹೆಂಗ್ ಹೆಂಗ್ ಓದಿತಿ ಯಾರಿಗ್ ಗೊತ್ತು?
ಸೇಡಮ್ಮ ಸೇಡು, ಮದುವೆಗಿಂತ ಮುಂಚೆ ಎಷ್ಟು ಓಡಿಸಾಡಿರ್ತೀರಿ ನೀವು ನನ್ನ.
ಯಾವ ಸೈಡ್?
ನನಗ ಪಾನಿಪುರಿ ಜನ ಬೇಕಾರಿ, ಮೊಬೈಲ್ ಕರೆನ್ಸಿ ಬಿಡ್ರಿ, ನಾ ಅಲ್ಲಿ ಕರ್ಕೊಂಡು ಹೋಗ್ರಿ, ಇಲ್ಲಿ ಕರ್ಕೊಂಡು, ನಿಮ್ಮಪ್ಪ ನಿಮ್ಮವ್ವ ಯಾವ್ದಾರು ಕರ್ಕೊಂಡು ಹೋಗ್ಯಾರ ಊರಿಗೆ, ಅಷ್ಟು ಕಾಡ್ತೀರಿ ನನಗ. ಸೇಡ್ ಈಗ ತಿರ್ಸ್ಕೊಂತೀವಿ ನಾವು.
ಏನು ನಿನ್ ತಿಂಡಿ?
ಅದ ಬೆಳಿಗ್ಗೆ ಎದ್ಕೊಂಡು ಸಿರಾ ಉಪ್ಪಿಟ್ಟು, ಈಗ ಇಡ್ಲಿ ವಡಾದ್ರೆ ರೆಡಿ ಐತಿ.
ನೀನು ಒಡನ ಬಿಡಿಸ್ತೇನೆ ಮಗನ, ನನಗ ಹೊಡ್ಯಾಕತ್ತಿ ನೀನ್ ಅವನ.
ಹಲೋ, ಇದು ರಸ್ತೆ ಐತಿ, ನಾವು ಜೋರು ಬಾಯ್ ಮಾಡ್ತೀವಿ, ನೀವು ಸುಮ್ಮಿರ್ಬೇಕು.
ಏನ ಯಾಕ
ಮನೆಗೆ ಹೋದ ನೀವು ಕಾಲಮರ್ಲಿ ಹೊಡಿತೀರಿ, ನಾನು ಅಲ್ಲಿಂತೀವಿ. ಕಿಮ್ಮತ್ತಿಲ್ಲ ಗಂಡಸರ್, ಕಿಮ್ಮತ್ತಿಲ್ಲ.
ಕಾಲ್ ಒತ್ಬೇಕು ನೋಡು, ಮನೆಗೆ ಹೋಗಣ.
ಹೊಯ್ಕೋತ ನಡಿ ಆ ಕಡೆ.
ಏನ
ಅಲ್ಲಿ ರೋಡ್ ಐತಿ, ರೋಡ್ ಐತಿ,
ಹ್ಞೂ ಅನ್ಬೇಕು.
ಅಲ್ಲಿ ಮನೆ ಹೋಗಿ ಹತ್ತೀನಿ ಹೋಗ. ಏ ಏ ಜಾಸ್ತಿ ಭಯ ಮಾಡಿ ಹತ್ತು ಬಿಡ್ತೀನ ಮತ್ ನಾನು.
ಎಂತ ಗಂಡಸ ಯವ್ವ ಇದು, ಹೆಣ ಎತ್ಲಿ. ಏ ಅಲ್ಲ, ನಮ್ಮ ಮಾಮ ಬರಾಕತ್ತಾನ.
ಪಿಯೂಷ್ ಹಾ ಅವ ಏನ್ ದೊಡ್ಡ ಗಾಡ್ಜಿಲ್ಲ, ಏನ್ ಕಿಂಕೊಂಗ ನಾವ, ಏನ್ ಎಲ್ಲ ಕೊಂಡ ನಾವ. ಬರ್ಲಿ ಹಂಗಲ್ಲ ನಡ್ರಕ್ಕಂತ ಪಿ ಯು ಸಿ ಪೈಪ್ ಇದ್ದಂಗ ನನ್ನ ಲಕ್.
ಸಾವಿರ ಹಳ್ಳಿ ಸರ್ದಾರವ
ಮುಚ್ಚು ಬಾಯ್. ಯಾ ಸಾವಿರ ಹಳ್ಳಿ ಸಾವಿರ ರೂಪಾಯಿ ಡ್ರೆಸ್ ತೊಗೊಂಡು ಕೊಡಕತ್ತಾರ ಅವ್ನು, ಅಟ್ಟು ನಾಚಿಕೆ ಇಲ್ಲ.
ನಮ್ಮ ಮಾವ.
ನಂದು ನೋಡು,
ಹಚ್ಚಿಗೇಡಿ ನಿನಗೊಂದ್ ರೂಪಾಯಿ ಬರವಲ್ವ, ಅದಕ್ಕೆ ಹೊಟ್ಟೆ ಕಿಚ್ಚು ನಿನಗ.
ಶ್ರೀಮಂತ ಕಂಡಂಗ್ ಕಂಡಿನವ್ರಿ ನಾನು ಅವ್ರಿಗೆ.
ಯಾರಿಗೆ ಆಯರ್ ಕೊಡೋರಿ ಬಂದ ನಮ್ಮ ಮಾವಲ್ಲಿ.
ಏನು ಚಾ ಭಾಳ ಕುಡ್ದೇನು,
ಏಯ್ ಲಚ್ಚಾನ ಬಂದ ನೋಡು,
ಸಿ ಸಿ ಐತಲ್ಲ. ಅವೇನ್ ದೊಡ್ಡ ಪಿ ಯು ಸಿ ಪೈಪ್ ಇದ್ದಾಗ ನನ್ನ ಲಡಕ್ ಮುರಿದು ಒಳಗೆ ಇಟ್ಬಿಟ್ಟೆ ಅವನು.
ನಿನ್ನ ಮುರಿದು ಒಳಗ್ ಹಾಕ್ತಾನವ.
ನೀ ನನ್ನ ಕಡೆ ಅವನ ಕಡೆ ಇದೆ, ಮತ್ತೆ ನನ್ನ ಯಾಕೆ ಮದುವೆ ಅದೇ
ಅವನ್ ಕಡೆ ಇದೀನಿ. ಏನ
ಸಿಗುತ್ತಪ್ಪ ಅಂತ ಬೇನೈತಿ. ನೀ ಎಷ್ಟು ಬರಿಗೆಟ್ಟೆ ನನಗೆ ಗೊತ್ತಿತ್ತು.
ನಾ ಬರ್ಗೆಟ್ಟಿ, ನೀ ಬರ್ಗೆಟ್ಟಿ, ನೀ ಬರ್ಗೆಟ್ಟಿ. ಬಂದ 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 ಕೋಲೆ ಬಸವ ಬಂದ.
ಇನ್ನೂ ಬರ್ಲಿ ಬಿಡ್ಲೆ ಮಾತಾಡ.
ಯಾಕ ಎದಕ್ ಒದರಿಸ್ತೀರಿ?
ನೀ
ನಿಮ್ ಹೆಣ ಚಂದ ಮಾಡ್ಲಿ ನಂದು.
ನನ್ ನನ್ನ ಯಾಕೆ ಹೊಡೆದೆ?